ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಹೆಚ್ಚಿಸಿ, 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 ಹೆಚ್ಚಿಸಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಹೆಚ್ಚಿಸಿ, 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 ಹೆಚ್ಚಿಸಿ. ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಹೋರಾಟ. ಹೆಚ್ಚಿ, ಹೆಚ್ಚಿಸಿ, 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 ಹೆಚ್ಚಿಸಿ.
ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರೇ ಹಾಗೂ ಮಾನ್ಯ ಗೃಹ ಸಚಿವರಲ್ಲಿ ಕೇಳ್ಕೊಳ್ಳೋದು ಏನಪ್ಪಾ ಅಂತಂದ್ರೆ, ನೀವು ವಿರೋಧ ಪಕ್ಷ ಇದ್ದಾಗ ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ ಮಾಡಿದಂತ ಸಮಯದಲ್ಲಿ ನಮ್ ಸರ್ಕಾರ ಬಂದ್ರೆ ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿಯನ್ನ ಸಾಮಾನ್ಯ ವರ್ಗಕ್ಕೆ ಮೂವತ್ತು ವರ್ಷ, S C S T O B ಸಿಗೆ ಮೂವತ್ತ್ ಮೂರು ವರ್ಷ ಮಾಡ್ತೀವಿ ಅಂತೇಳಿ ಬರ್ಕೊಟ್ಟಿದ್ರ ಖುದ್ದಾಗೆ. ಅದಾದ ನಂತರ ನಿಮ್ ಸರ್ಕಾರ ಬಂದು ಎರಡೂವರೆ ವರ್ಷ ಆಗೈತೆ. ಎರಡೂವರೆ ವರ್ಷದಿಂದ ನಾವು ಕಂಟಿನ್ಯೂ ಆಗಿ ನಿಮ್ಮ ಹತ್ರ ಬಂದು ಬೇಡ್ಕೊತಾ ಇದೀವಿ, ಮತ್ತೆ ತುಂಬಾ ಹೋರಾಟಗಳು ಕೂಡ ಮಾಡಿದೀವಿ. ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳು ಇದೇ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹದಿನೆಂಟನೇ ತಾರೀಕು ಮೈಸೂರಲ್ಲಿ ಮಾಧ್ಯಮದ ಮುಖಾಂತರ ಮತ್ತೆ ಟ್ವಿಟರ್ ಮುಖಾಂತರ ನಾನು ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿಯನ್ನು ಮೂವತ್ಮೂರು ಮತ್ತೆ ಮೂವತ್ತು ವರ್ಷಕ್ಕೆ ಹೆಚ್ಚಿಗೆ ಮಾಡ್ತೀನಿ ಅಂತ ಹೇಳಿ ಟ್ವೀಟ್ ಮಾಡಿ ಒಂದ್ ವರ್ಷ ಆಗ್ ಬಂತು. ಇನ್ನೇನು ಯಾವುದೇ ನೀವು ನಿರ್ಧಾರ ಮಾಡಿಲ್ಲ. ಇನ್ನು ಮುಂದೆ ಈಗ ಒಳ ಮೀಸಲಾತಿ ಒಳ ಮೀಸಲಾತಿ ಅಂತ ಇಟ್ಕೊಂಡು ಎಷ್ಟು ದಿನ ಹಿಂಗೆ ಆಡಿಸ್ತಾ ಇದ್ದೀರಾ? ಮತ್ತೆ ನಿಮ್ದು ಇನ್ನು ಎರಡು ವರ್ಷ ಎರಡು ವರ್ಷ ಸರ್ಕಾರ ಇದೆ. ನೀವು ಇದೇ ರೀತಿ ತಳ್ಕೋದ್ರೆ ಬಡತನದ ಮಕ್ಕಳು ಏನ್ ಮಾಡ್ಬೇಕು? ಈ ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿಯನ್ನ ನೀವಿನ್ನು ಹದಿನೈದು ದಿನದ ಒಳಗಡೆ ನಾಳೆ ಕ್ಯಾಬಿನೆಟ್ ಐತೆ, ಆ ಕ್ಯಾಬಿನೆಟ್ ಅಲ್ಲಿ ನೀವು ಚರ್ಚೆ ಮಾಡಿ ಈ ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿಯನ್ನು ಹೆಚ್ಚಿಸಿಲ್ಲ ಅಂದ್ರೆ ನಿಮ್ಮ ಮೈಸೂರಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಮನೆ ಏನಿದೆ ಅಲ್ಲಿಗೆ ಮುಂದೆ ಇನ್ನು ಹದಿನೈದು ದಿನದ ಒಳಗಡೆ ಮುತ್ತಿಗೆ ಹಾಕುವಂತ ಪರಿಸ್ಥಿತಿನೂ ಕೂಡ ಬರ್ಬೋದು, ಹೇಳಕ್ಕಾಗಲ್ಲ. ಯಾಕೆಂದ್ರೆ ವಿದ್ಯಾರ್ಥಿಗಳ ಕಷ್ಟ ನೋವು ಏನು ಅಂತ ಪ್ರತಿಯೊಂದು ಲೈಬ್ರರಿಗಳಲ್ಲಿ ಹಗಲು ರಾತ್ರಿ ಕಷ್ಟಪಟ್ಟು ಹೋಗ್ತಾರೆ. ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ಕ್ಯಾಟ್ರಿಂಗ್ ಮಾಡ್ತಾ ಇದಾರೆ, B A B com M com ಎಲ್ಲ ಗ್ರಾಜುಯೇಟ್ ಮಾಡಿ ನೀವು ಆರಾಮಾಗಿ ನಿಮ್ಮ ಮಕ್ಕಳು ಶ್ರೀಮಂತರಾಗಿ ದೊಡ್ಡ ದೊಡ್ಡ ಹೈಫೈ ಹೋಟ್ಲು ಅಲ್ಲಿ ಇಲ್ಲಿ ಚೆನ್ನಾಗಿ ತಿನ್ಕೊಂಡು ಚೆನ್ನಾಗಿದ್ದೀರಾ. ಬಡತನದ ಮಕ್ಕಳು ನಾವು ಓಟಾಗಿ ಗೆಲ್ಸ್ಬಿಟ್ಟು ಒಬ್ರು ಜನಪ್ರತಿನಿಧಿಯಾಗಿ ಬಡವ್ರ ಕಷ್ಟ ಕೇಳಿನ, ಅಭ್ಯರ್ಥಿಗಳ ಕಷ್ಟ ಕೇಳಿಲ್ಲ ಅಂದ್ರೆ ಕಾಂಗ್ರೆಸ್ ಈಗ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಎಷ್ಟಿದೆ, ಯಾವ ರೀತಿ ಇದೆ, ಅದೇ ರೀತಿ ಕಾಂಗ್ರೆಸ್ ಇಲ್ಲಿ ಬರ್ತಿದೆ. ಕಾಂಗ್ರೆಸ್ ಇನ್ ಮುಂದೆ ಯಾವ ರೀತಿ ಈಗ ಕೇಂದ್ರದ ಎಲ್ಲಾ ಕಡೆ ಬಿಜೆಪಿ ಇದೆ, ಅದೇ ರೀತಿ ಮುಂದೆ ಒಂದಿನ ಆಗ್ತದೆ. ನಿಮ್ ಜಾಸ್ತಿ ದಿನ ಬೇಡ, ನಿಮ್ ಈಗ notification with in two months ಅಲ್ಲಿ ಒಳ ಮೀಸಲಾತಿನ ಜಾರಿಗೆ ತಂದು ಮಾಡ್ಲಿಲ್ಲ ಅಂದ್ರೆ ಮುಂದೆ ಬೇರೆ ಪರಿಣಾಮನೇ ಬೇರೆ ಇರುತ್ತೆ. ಮತ್ತೆ ಎ ಐ ಸಿ ಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಸರ್ ಏಳು ಕೋಟಿ ಕರ್ನಾಟಕದ ಅಭ್ಯರ್ಥಿಗಳಿರ್ಬೋದು, ಜನಸಂಖ್ಯೆ ಇದೆ, ಅದರಲ್ಲಿ ಒಂದು ಕೋಟಿ ಜನಸಂಖ್ಯೆ ಇಟ್ಕೊಂಡು ನೀವು ಆರು ಕೋಟಿ ಜನಕ್ಕೆ ಮೋಸ ಮಾಡ್ತಾ ಇದೀರಂತ ಎ ಐ ಸಿ ಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಕೂಡ ಮ- ಈಗ ಮೊನ್ಮೊನ್ನೆ ಯಾದಗಿರಿಯಲ್ಲಿ ಒಂದು ಸಭೆ ನಡೀಬೇಕಾದ್ರೆ ಆ ಸಭೆಯಲ್ಲೂ ಕೂಡ ಹೇಳಿದ್ದಾರೆ, ಇದನ್ನ ಆದಷ್ಟು ಬೇಗ ಇನ್ನು ಹದಿನೈದು ದಿನದಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿಯನ್ನ ಹೋಮ್ ಮಿನಿಸ್ಟರ್ ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಜಾರಿ ಮಾಡಲಿಲ್ಲ ಅಂದ್ರೆ ರಾಜೀನಾಮೆ ಕೂಡ ಕೊಡೋಗಂತ ನಾವು ಗೃಹ ಸಚಿವರನ್ನ ಬಿಡಲ್ಲ. ಇದಂತೂ ಪ್ರತಿ ಜಿಲ್ಲೆ ಜಿಲ್ಲೆಗೂ ಮಾಡ್ತೀವಿ. ದಯವಿಟ್ಟು ಆದಷ್ಟು ಬೇಗ ನಾವೆಲ್ಲರೂ ಕೂಡ ಕೈ ಮುಗ್ದು ಕೇಳ್ತಾ ಇದೀವಿ. ಅಭ್ಯರ್ಥಿಗಳೆಲ್ಲ ಎಲ್ಲೆಲ್ಲ ದೂರದಿಂದ ಬಂದಿದೀವಿ, ಇದನ್ನ ಆದಷ್ಟು ಬೇಗ ಜಾರಿ ತರಬೇಕಂತ ಕೇಳ್ಕೊತಾ ಇದೀವಿ.